ಈಗ ಪ ಪರಿವರ್ತನೆ ಜಗದ ನಿಯಮ ಅಂತೀವಿ. ಈಗ ನಾವು ಫೀಲ್ಡ್ ಕ್ಯಾಮ್ರಲ್ಲಿ ಯೂಸ್ ಮಾಡ್ತಾ ಇದ್ವಿ, ಆಮೇಲೆ ಬೆಲ್ ಹೌಸ್ ಕ್ಯಾಮ್ರಾ, ಆಮೇಲೆ ಒನ್ ಟ್ವೆಂಟಿ, ಆಮೇಲೆ thirty five M M, D S L R, mirrorless, ಈಗ ಗ್ಲೋಬಲ್ ಶಟರ್ ಬಂದಿತ್ತು. ಆದರೂ ಕೂಡ ಎಕ್ಸ್ಪರ್ಟೈಸ್ ಫೋಟೋಗ್ರಾಫರ್ಸ್ ಏನಿದ್ದಾರೆ ಅವ್ರಿಗೆ ಇವತ್ತೆಲ್ಲ ಇನ್ನು ಇಪ್ಪತ್ತೈದು ವರ್ಷ ಆದರೂ ಕೆಲಸ ಸಿಗುತ್ತೆ. ಅಂದರೆ ಸೀನಿಯರ್ ಫೋಟೋಗ್ರಾಫರ್ಸ್ ಏನಿದ್ದಾರೆ, ಫಾರ್ ಎಕ್ಸಾಂಪಲ್ ನಮ್ಮಲ್ಲಿ ಭಾಳ ಸೀನಿಯರ್ ಫೋಟೋಗ್ರಾಫರ್ಸ್ ಇದ್ದಾರೆ, ಅವ್ರಿಗೆ ನಾವು ಟ್ರೈನಿಂಗ್ ಕೊಡ್ತೀವಿ, ಅಪ್ಡೇಟ್ ಮಾಡ್ತೀವಿ, ಆ ಕಾರ್ಯಾಗಾರಗಳ ಮೂಲಕ ಅವ್ರಿಗೆ ಅಪ್ಡೇಟ್ ಮಾಡ್ತೀವಿ. ಆ ಯಾರೆಲ್ಲ ಅಪ್ಡೇಟ್ ಆಗ್ತಾರೆ ಅವ್ರಿಗೆ ಉಳಿವಿದೆ, ನಿಶ್ಚಯವಾದಂಥ ಒಂದು ವೃತ್ತಿ ಬೆಳೆಸ್ಕೊಂಡು ಹೋಗುವಂಥ ಎಲ್ಲ ಅವಕಾಶಗಳಿದೆ. ನಂಬರ್ ಒನ್. ನಂಬರ್ ಟೂ, ಏನಿವತ್ತು ಸೋಷಿಯಲ್ ಮೀಡಿಯಾ ರ್ಯಾಪಿಡಾಗಿ ನಡೀತಾ ಇದೆ, it is access ಅಷ್ಟೇ. ಇದೇನು ಹೋಗಿ ಶಾರ್ಟ್ ಟೈಮ್ ಮೆಮೊರಿ ಅಂತೀವಿ. ಈಗ ಪೇಪರಲ್ಲಿ ಕಳಿಸ್ಲಿಕ್ಕಾಗದೇ ಇರ್ತಕ್ಕಂಥದ್ದು ನಾವು ಸೋಷಿಯಲ್ ಮೀಡಿಯಾ ಮೂಲಕ ಫ್ರ್ಯಾಕ್ಷನ್ ಆಫ್ ಮಿನಿಟಲ್ಲಿ ಕಳಿಸ್ಬೋದು, ಅದು ಶಾರ್ಟ್ ಟರ್ಮ್ ಮೆಮೊರಿ ಆಗುತ್ತೆ. ಆದರೆ ಇಲ್ಲಿ ಒಂದು ಟಾಕ್ ಶೋ ನಾವು ಮಾಡ್ತಾ ಇದ್ವಿ, ಮೆಮೊರೀಸ್ ಆನ್ ಪ್ರಿಂಟ್ ಅಂತ. ಏನಾಗುತ್ತೆ, ನಾವು ತೆಗೆದಂಥ ಒಂದು ಫೋಟೋಗ್ರಾಫ್ ಏನಿದೆ, ಇವತ್ತು ನೀವು ಮೊಬೈಲಲ್ಲಿ ತೆಗೀರಿ ತುಂಬ ಚೆನ್ನಾಗಿ ಬಂತು ಅಂತ ಹೇಳ್ತಾರೆ, ಬಟ್ ನಮ್ಮ ಕ್ಯಾಮ್ರಾದಲ್ಲಿ ತೆಗೆದ್ರೆ ಬರಲ್ಲ. ಯಾಕಂದರೆ ಎಲ್ಲ ನಾವು ನ್ಯೂಟ್ರಲಲ್ಲಿ ಶೂಟ್ ಮಾಡಿರ್ತೀವಿ, ನಾರ್ಮಲಲ್ಲಿ ಶೂಟ್ ಮಾಡಿಕೊಂಡು ರಾನಲ್ಲಿ ಶೂಟ್ ಮಾಡಿರ್ತೀವಿ. ಅದನ್ನು ಪೋಸ್ಟ್ ಪ್ರೊಡಕ್ಷನ್ ಮಾಡ್ತೀವಿ. ಪೋಸ್ಟ್ ಪ್ರೊಡಕ್ಷನಲ್ಲಿ ಮಾಡಿದ ಮೇಲೆ ಆ ಚಿತ್ರಗಳು ಎಲ್ಲ ಗ್ಲೋ ಸೈನ್ ಆಗ್ಬೋದು, ಬ್ಲೋಪ್ಗಳಾಗ್ಬೋದು, ಮತ್ತು ಎಲ್ಲ ಬ್ರ್ಯಾಂಡೆಡ್ಗಳಲ್ಲೂ ಕೂಡ ಡಿಸ್ಪ್ಲೇ ಆಗ್ಬೋದು. ಇವತ್ತೆಲ್ಲ ಇನ್ನು ಹತ್ತು ವರ್ಷ ನೂರು ವರ್ಷ ಆದರೂ ಕೂಡ ಏನು ಛಾಯಾಚಿತ್ರ ಕಲಾವಿದರಿದ್ದಾರೆ ಅವ್ರಿಗೆ ಅವ್ರಿಗೆ ಬೆಲೆ ಇದ್ದೇ ಇರುತ್ತೆ. ಸೀನಿಯರ್ ಫೋಟೋಗ್ರಾಫರ್ಸ್ ಅಪ್ಡೇಟ್ ಆಗಬೇಕು. ಈಗ ನಾವು ಸರ್ಕಾರದ ಮುಂದೆ ನಾವೊಂದು ಡಿಮ್ಯಾಂಡ್ ಮಾಡಿದ್ವಿ, ಅಸಂಘಟಿತ ಕಾರ್ಮಿಕ ವಲಯಕ್ಕೆ ನಮ್ಮನ್ನು ಸೇರಿಸಿದ್ರ ಇಪ್ಪತ್ತೈದು ಏನು ಬಿಲೋ the poverty level ಅಥವಾ ಆವರೇಜು ಮಿಡ್ಲ್ ಮಿಡ್ಲ್ ಕ್ಲಾಸ್ ಏನಿದ್ದಾರೆ, ಆಮೇಲೆ ಇನ್ಕಮ್ ಟ್ಯಾಕ್ಸ್ ಪೇ ಯಾರು ಮಾಡಲ್ಲ ಅಂಥವ್ರಿಗೆ ಅದಾಗುತ್ತೆ. ಈಗ ನಾನೊಬ್ಬ ಛಾಯಾಚಿತ್ರ ಕಲಾವಿದ, ನಮ್ಮಂಥ ಕಲಾವಿದ್ರನ್ನ ನಮ್ಮ ವಾರ್ತಾ ಮತ್ತು ಪ್ರಚಾರ ಇಲಾಖೆಯಲ್ಲಿ ಐಡೆಂಟಿಫೈ ಮಾಡಬೇಕು. ಐಡೆಂಟಿಫೈ ಮಾಡಿದಾಗ ಮುಂದಿನ ದಿನಗಳಲ್ಲಿ ಅದರ ಸವಲತ್ತುಗಳು ಗೌರವ ಆದರೂ ಅವ್ರಿಗೆ ಸಿಗುತ್ತೆ ಅನ್ನೋ ಮಾತು. ಯಾಕಂದರೆ ನೀವು ಸೀನಿಯರ್ ಫೋಟೋಗ್ರಾಫರ್ಸ್ ಬಗ್ಗೆ ಮಾತಾಡೋದ್ರಿಂದ ಹೇಳ್ತಾ ಇದ್ದೀನಿ. ಇನ್ನೊಂದು ಏನಂತ ಹೇಳಿದ್ರೆ, ನೂರ ಎಂಬತ್ತೈದು ವರ್ಷ ಇತಿಹಾಸ ಇರ್ತಕ್ಕಂಥ ಫೋಟೋಗ್ರಫಿಗೆ ಅಕಾಡೆಮಿ ಒಂದು ಕೊಡಬೇಕಂತ ನಾವು ಸರ್ಕಾರದಲ್ಲಿ ಭಾಳ ದೊಡ್ಡ ಮನವಿ ಮಾಡಿದ್ವಿ. ಯಾಕಂದರೆ ಇದೊಂದು ಅಕಾಡೆಮಿ ಬಂತು ಅಂದರೆ ನಮ್ಮ ಹಳೆಯ ಏನು ವಸ್ತುಗಳಿದೆ ಅದನ್ನು ಸಂರಕ್ಷಣೆ ಮಾಡ್ಬೋದು, ಮುಂದೆ ಫ್ಯೂಚರ್ ಏನು ಬರುತ್ತೆ ಅದನ್ನು ಗೈಡ್ಲೈನ್ಸ್ ಕೊಡ್ಬೋದು. ಈಗ ಏನಂದರೆ ಫೋಟೋಗ್ರಫಿ ಎಲ್ರಿಗೂ ಕೂಡ ಈಗ ಬೇಕಾಗುತ್ತೆ, ನೆಸೆಸಿಟಿ ಇದೆ. ಕಲಿಯುವಂಥ ಅವಕಾಶಗಳು ಸರ್ಕಾರದ ಮೂಲಕ ಬಂದಾಗ ಭಾಳ ದೊಡ್ಡ ವಿಷಯವಾಗಿ ಪರಿಣಮಿಸುತ್ತೆ. ಅಕಾಡೆಮಿಗೆ ನಾವು ಅಪ್ಲೈ ಮಾಡಿದ್ವಿ, ಇನ್ನೂ ಆಗಿಲ್ಲ, ಆದರೆ ನಾವು ಅಕಾಡೆಮಿ ಸ್ಟಾರ್ಟ್ ಮಾಡಿ ನಮ್ಮ ಮೂಲಕ ರಾಜ್ಯಾದ್ಯಂತ ನಾವು ವರ್ಕ್ಶಾಪ್ಗಳನ್ನ ಮಾಡ್ತಾ ಇದ್ದೀವಿ.